ನಾಗಮಂಗಲ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ನೂತನ ಗೋದಾಮು ಕಟ್ಟಡ ಉದ್ಘಾಟನಾ ಸಮಾರಂಭ. ನೂತನ ಗೋದಾಮು ಕಟ್ಟಡವನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಟೇಪ್ ಕತ್ತರಿಸಿ ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಿ ಉದ್ಘಾಟಿಸಿ ಮಾತನಾಡಿದ ಅವರು, ಎಲ್ಲರ ಸಹಕಾರದೊಂದಿಗೆ ವ್ಯವಸಾಯೋತ್ಪನ್ನ ಕೇಂದ್ರವು ಉತ್ತಮವಾಗಿ ಕಾರ್ಯನಿರ್ವಹಿಸುವ ಮೂಲಕ ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ. ಈ ಇಲಾಖೆಯಲ್ಲಿ ಬಡವರಿಗೆ ಎರಡು ಲಕ್ಷದವರೆಗೆ ಸದಸ್ಯರು ಸಾಲ ಸೌಲಭ್ಯವನ್ನು ಕಲ್ಪಿಸಬಹುದು ಎಂದರು. ಜೊತೆಗೆ ಮುಂಬರುವ ಚುನಾವಣೆಗಳ ಬಗ್ಗೆ ಕಾರ್ಯಕರ್ತರು ಗಮನ ಹರಿಸಬೇಕು ಎಂದರು. ಹಾಗೂ ಗೋದಾಮಿನ ಮೇಲೆ ಸಭಾಂಗಣ ನಿರ್ಮಾಣ ಮಾಡಲು ಸಹಕಾರ ನೀಡುವುದಾಗಿ ತಿಳಿಸಿದರು.
ಸೊ ಹಾಗಾಗಿ ಇವತ್ತು ಈ ಗೋಡನ್ ಕಟ್ಟಬೇಕು ಅಂತೇಳಿ ನೀವೆಲ್ಲರೂ ಪ್ರಯತ್ನ ಮಾಡಿ ಅಂತಿಮವಾಗಿ ಇದನ್ನು ಇವತ್ತು ಉದ್ಘಾಟನೆ ಮಾಡಿಸಿದ್ದೀರ. ಮೇಲೊಂದು ಮೀಟಿಂಗ್ ಹಾಲು ಮತ್ತು ಗೆಸ್ಟ್ ಹೌಸ್ ಮಾಡಬೇಕು ಅಂತಲೂ ಪ್ರಯತ್ನ ಮಾಡ್ತಾಯಿದ್ದೀರ. ಅದಕ್ಕೆ ಆದಷ್ಟು ಅನುದಾನವನ್ನು ಕೊಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಜೊತೆಗೆ ಇದೆಲ್ಲ ಮಾಡಲಿಕ್ಕೆ ನಿಮಗೆ ಒಂದು ಭಾಳ ಪ್ರಮುಖವಾಗಿ ಶಕ್ತಿ ತುಂಬಿರೋದು ಪೆಟ್ರೋಲ್ ಬಂಕ್. ಪೆಟ್ರೋಲ್ ಬಂಕ್ ಮಂಜೂರಾಗೋ ಟೈಮ್ನಲ್ಲಿ ಭಾಳಷ್ಟು ಅನೇಕ ಅಡಚಣೆಗಳ ಮಧ್ಯದಲ್ಲೂ ಸಹ ಅವತ್ತು ನಿಮ್ಮ ಪ್ರಯತ್ನಕ್ಕೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಅದನ್ನು ಆಯಿತು. ಹಾಗಾಗಿ ಅದ್ರ ಬರ್ತಕ್ಕಂಥ ಆದಾಯದಿಂದ ನೀವೆಲ್ಲರೂ ನಿಮ್ಮ ಸ್ಯಾಲ್ರಿ ಅಥವಾ ಬೇರೆ ಸಣ್ಣ ಪುಟ್ಟ ಎಕ್ಸ್ಪೆಂಡಿಚರ್ ಎಲ್ಲವೂ ನಿಭಾಯಿಸೋಕ್ಕೆ ನಿಮಗೆ ಆಗಿದೆ. ಸೊ ಹೆಚ್ಚು ಇದರಲ್ಲಿ ಇನ್ನೇನು ಇದಕ್ಕಿಂತ ಸೊಸೈಟಿಲೇ ಜನರಿಗೆ ಉಪಯೋಗ ಆಗೋಂಥದ್ದು ಅಲ್ವೇನ್ರಿ? ಉಪನಿರ್ದೇಶಕ body D D A P C M S head ಅಷ್ಟೇ. ಹಾಗಾಗಿ D A P C M S ಆರ್ಥಿಕವಾಗಿ ಬಲಿಷ್ಠ ಆಗಿ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.